ಇವತ್ತು ಯಜಮಾನರಿಗೆ ಮಟನ್ ಸುಕ್ಕ ತಿನಬೇಕಂತೆ, ಹಾಗಾಗಿ ಒಂದು ಕೆ ಜಿ ಮಟನ್ ಇಟ್ಕೊಂಡು ಬಂದರು. ಸುಕ್ಕ ಮಾಡದೆ ಸ್ವಲ್ಪ ಸ್ವಲ್ಪ ಅಲ್ಲ, ತುಂಬಾ ಟೈಮ್ ಆಯಿತು ಅಂತ ಹೇಳ್ಬೋದು. ಹಾಗೆ ಇವತ್ತು ಸುಕ್ಕ ಮಾಡುವ ಅಂತಿದ್ದೇನೆ. ಒಳ್ಳೆ ಮಾಂಸ ಕೂಡ ಕೊಟ್ಟಿದ್ದಾರೆ. ಒಳ್ಳೆ ಮಾಂಸ ಅಂದರೆ ತುಂಬ ತುಂಬ ಗಟ್ಟಿ ಗಟ್ಟಿ ದೊಡ್ಡ ದೊಡ್ಡ ಎಲುಬು ಪೀಸೆಲ್ಲ ಹಾಕಲಿಲ್ಲ ನೋಡಿ, ಒಳ್ಳೆದುಂಟು ಮಾಂಸ. ಇದನ್ನು ಸ್ವಲ್ಪ ಕೆಲವು ಸೈಜ್ ದೊಡ್ಡದುಂಟು, ಸ್ವಲ್ಪ ಸಣ್ಣ ಸಣ್ಣದಾಗಿ ಮಾಡುವ ಅಂತ ಎಲ್ಲವನ್ನು ಚೆಕ್ ಮಾಡ್ತಾ ಇದ್ದೇನೆ. ಮತ್ತು ಸುಕ್ಕಕ್ಕೆ ಸ್ವಲ್ಪ ಸಣ್ಣ ಪೀಸೇ ಒಳ್ಳೆಯದು. ಮತ್ತು ಈ ಮಟನ್ ಬೇಯಲಿಕ್ಕೂ ಲೇಟ್ ಅಲ್ವಾ, ಹಾಗಾಗಿ ಸಣ್ಣ ಪೀಸ್ ಮಾಡಿದರೆ ಒಳ್ಳೆಯದು. ನಾನಿಲ್ಲಿ ದೊಡ್ಡದಿದ್ದ ಪೀಸನ್ನು ಮಾತ್ರ ಸಣ್ಣ ಮಾಡ್ತಾ ಇದ್ದೇನೆ, ಸಣ್ಣ ಸಣ್ಣ ಕೆಲವು ಎಲುಬುಂಟಲ್ಲ ಅಂಥದ್ದನ್ನು. ಮತ್ತು ಮಾಂಸವೇ ಇದ್ದದನ್ನು ನಾನು ಅಷ್ಟೊಂದು ಪೀಸ್ ಮಾಡಲಿಕ್ಕೆ ಹೋಗುವುದಿಲ್ಲ. ಇದನ್ನೀಗ ತೊಳೆದೆಲ್ಲ ತಂದು ನೀಟಾಗಿ ತೊಳೆದು ತಂದಿದ್ದೇನೆ. ಆನಂತರ ಇದಕ್ಕೆ ಬೇಯಲಿಕ್ಕಿಡುವಂಥದ್ದು. ನಾನಿಲ್ಲಿ ಇವತ್ತು ಕುಕ್ಕರಲ್ಲಿ ಬೇಯಿಸ್ತೇನೆ. ಮಣ್ಣಿನ ಪಾತ್ರೆಯಲ್ಲಿ ಒಲೆಯಲ್ಲಿ ಬೇಯಿಸಬೇಕು, ಅದರೊಂದು ಒಂದೂವರೆ ಗಂಟೆ ಆದರೂ ಬೇಕು, ಮಿನಿಮಮ್ ಒಂದು ಗಂಟೆ ಆದರೂ ಬೇಕು. ಅದಕ್ಕೆ ನಾನಿಲ್ಲಿ ಇವತ್ತು ಕುಕ್ಕರಲ್ಲೇ ಬೇಯಿಸ್ತಾ ಇದ್ದೇನೆ. ಮೊದಲಿಗೆ ಕುಕ್ಕರ್ ಇಟ್ಟಿದ್ದೇನೆ, ಅದಕ್ಕೊಂದು ಎರಡು ಮೂರು ಸ್ಪೂನಷ್ಟು ತುಪ್ಪ ಹಾಕಿ, ಒಂದು ಎರಡು ಮೂರು ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿ, ನಂತರ ಇದಕ್ಕೆ ಒಂದು ಸ್ವಲ್ಪ ಕರಿಬೇವು, ಒಂದು ಎರಡು ಗೆಲ್ಲಷ್ಟು, ಆನಂತರ ಸ್ವಲ್ಪ ಈರುಳ್ಳಿ, ಈರುಳ್ಳಿ ಇಲ್ಲಿ ಒಂದು ಮೀಡಿಯಮ್ ಸೈಜಿದು ಎರಡು ಈರುಳ್ಳಿ ತಗೊಂಡಿದ್ದೇನೆ. ಇದನ್ನು ಈಗ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಒಂದು ಎರಡು ಟೊಮೆಟೊ, ಅದು ಸಣ್ಣ ಸೈಜಿದ್ದು ಟೊಮೆಟೊ, ಟೊಮೆಟೊವನ್ನು ಹಾಕಿ ಟೊಮೆಟೊವನ್ನು ಸ್ವಲ್ಪ ತುಂಬ ಕರಗಿ ಹೋಗಬೇಕು ಅಂತಿಲ್ಲ, ಸ್ವಲ್ಪ ಮೆತ್ತಗಾಗುವವರೆಗೆ ಇದನ್ನು ಕೂಡ ಫ್ರೈ ಮಾಡಬೇಕು. ಆನಂತರ ಇಲ್ಲಿ ತೊಳೆದಿಟ್ಟ ಮಟನನ್ನು ಸೇರಿಸಿ ಇದಕ್ಕೆ ಸ್ವಲ್ಪ ಹೊತ್ತು ಇದನ್ನು ತುಪ್ಪದಲ್ಲಿ ಫ್ರೈ ಮಾಡಬೇಕು. ಇದನ್ನು ಈ ರೀತಿ ಮಿಕ್ಸ್ ಮಾಡ್ತಾ ಫ್ರೈ ಮಾಡುವಾಗ ಒಂದು ಸಾಧಾರಣ ನೀರು ಬಿಟ್ಟಿರ್ತದೆ ನೋಡಿ, ಒಂದಿಷ್ಟು ನೀರು ಬಿಟ್ಟಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಮಾಂಸಕ್ಕೆ ಖಡಕ್ ಉಪ್ಪು ಹಾಕಬೇಕು, ಉಪ್ಪನ್ನು ಎಳ್ಕೊಳ್ಬೇಕದು, ಮತ್ತೆ ಉಪ್ಪು ಹಾಕದಿದ್ದರೂ ನಡೀತದೆ. ಹಾಗೆ ಉಪ್ಪು ಮತ್ತು ಸಣ್ಣದಾಗಿ ಕಟ್ ಮಾಡಿದ ಸ್ವಲ್ಪ ಪುದೀನ ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ, ಇಲ್ಲಿ ನಾನು ಇದು ಹಾಕುವುದಿಲ್ಲ, ನೀರು ಹಾಕುವುದಿಲ್ಲ, ನೀರು ಬಿಟ್ಟಿದೆ ನೋಡಿ, ಅರ್ಥ ಇರುವಾಗ ಉಂಟಲ್ಲ ನೀರು ಬಿಡ್ತದೆ ಅದು, ಅಷ್ಟೇ ನೀರು ಸಾಕು ನಮಗೆ. ಸುಕ್ಕ ಅಂತ ಮಾಡುವಾಗ ನೀರು ಹಾಕಿದರೆ ಮತ್ತೆ ಅದನ್ನು ಡ್ರೈ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಅದಕ್ಕೆ ನಾನು ನೀರು ಹಾಕದೆ ಮುಚ್ಚಳ ಮುಚ್ಚಿ ಇದನ್ನು ಬೇಯಿಸ್ತೇನೆ. ಒಂದು ನಾಲ್ಕೈದು ವಿಸಿಲ್ ಇದನ್ನು ಬರಿಸ್ತೇನೆ. ಕುಕ್ಕರನ್ನು ಬೇಯಲಿಕ್ಕಿಟ್ಟು ನಂತರ ಈಗ ಇದಕ್ಕೆ ಮಸಾಲೆ ರೆಡಿ ಮಾಡುವ. ಮಸಾಲೆಗೆ ಇಲ್ಲಿ ಮೊದಲಿಗೆ ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಗಸಗಸೆ ಉಂಟಲ್ಲ, ಅದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡಿ ಅದನ್ನು ಸೈಡಿಗೆ ಇಟ್ಟಿರುವ. ಮತ್ತು ನಾವು ಎಣ್ಣೆ ಎಲ್ಲ ಹಾಕಿದ ಮೇಲೆ ಇದನ್ನು ಹಾಕಿದರೆ ಉಂಟಲ್ಲ, ಬರೇ ಇದನ್ನು ಫ್ರೈ ಮಾಡಲಿಕ್ಕೆ ಆಗುವುದಿಲ್ಲ, ಅದೆಲ್ಲ ಬೆ ಕರಂಚಿ ಕೂಡ ಹೋಗ್ತದೆ, ಮತ್ತು ನಮಗೆ ತೆಗೀಲಿಕ್ಕೂ ಕಷ್ಟ ಆಗ್ತದೆ. ಅದಕ್ಕೆ ಸ್ವಲ್ಪ ಡ್ರೈ ಆಗಿ ಇದನ್ನು ಫ್ರೈ ಮಾಡುವ. ಈಗ ಇಲ್ಲಿ ನಾನು ಹತ್ತು ಉದ್ದ ಮೆಣಸು ಹಾಗೆಯೇ ಹತ್ತು ಗಿಡ್ಡ ಮೆಣಸು ಹಾಕ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈ ಮೆಣಸನ್ನು ಸ್ವಲ್ಪ ಫ್ರೈ ಮಾಡುವ.
ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅಥವಾ ಅದಕ್ಕಿಂತ ಸ್ವಲ್ಪ ಕಡಿಮೆ ಹಾಕಿ, ಖಾರ ಕಡಿಮೆ ಬೇಕಾದರೆ ಕಾಳು ಮೆಣಸು, ಹಾಗೆಯೇ ಒಂದು ಕಾಲು ಸ್ಪೂನಷ್ಟು ಮೆಂತೆ ಹಾಕಿ, ಆನಂತರ ಒಂದು ಮೂರು ಸ್ಪೂನಷ್ಟು ಕೊತ್ತಂಬರಿ ಹಾಕಿ ಇದನ್ನು ಲೈಟಾಗಿ ಮಸಾಲೆ ಫ್ರೈ ಮಾಡಬೇಕು. ಮಸಾಲೆ ಹಾಕುವ ಮೊದಲು ಮೆಣಸು ಎಷ್ಟು ಬೇಕೋ ಅಷ್ಟು ಫ್ರೈ ಮಾಡಬೇಕು, ತುಂಬ ಅಲ್ಲ. ಮಟನ್ ಪದಾರ್ಥ ಯಾವಾಗಲೂ ಒಂಥರ ಕಪ್ಪಾಗಿ ಆಗ್ತದೆ, ಅದಕ್ಕೆ ಮಸಾಲೆ ತುಂಬ ಫ್ರೈ ಮಾಡಿದರೆ ಇನ್ನೂ ಅದು ಕಲ್ಲರ್ ಅಷ್ಟೊಂದು ಒಳ್ಳೆಯದು ಬರೋದಿಲ್ಲ. ಅದಕ್ಕೆ ಇಲ್ಲಿ ಜಾಸ್ತಿ ಫ್ರೈ ಮಾಡೋದು ಬೇಡ. ನಂತರ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಒಂದು ಅರ್ಧದಷ್ಟು ದೊಡ್ಡ ಈರುಳ್ಳಿ, ಅರ್ಧದಷ್ಟು ನೀರುಳ್ಳಿ ತಗೊಂಡಿದ್ದೇನೆ. ಆ ಈರುಳ್ಳಿಯನ್ನು ಹಾಕಿ ಇದನ್ನು ಫ್ರೈ ಮಾಡಲಿ ಕೂಡ ಸೇರಿಸಿ ನೋಡಿ, ಇಷ್ಟು ಬಣ್ಣ ಬರುವಷ್ಟು ಇದನ್ನು ಫ್ರೈ ಮಾಡಬೇಕು. ಇಷ್ಟು ಕೆಂಪಗಾಗಿದೆ. ನಂತರ ಇದಕ್ಕೆ ಒಂದು ಎರಡು ಹಿಡಿಯಷ್ಟು ತೆಂಗಿನ ತುರಿ, ಸಣ್ಣದಿಲ್ಲಿ ಒಂದು ಇಡೀ ತೆಂಗಿನಕಾಯಿ ತಗೊಂಡಿದ್ದೇನೆ ನಾನು, ದೊಡ್ಡದಾದರೆ ನೋಡಿಕೊಂಡು ಹಾಕಿ. ಈಗ ಈ ತೆಂಗಿನಕಾಯನ್ನು ಹಾಕಿ ನೋಡಿ, ಈ ರೀತಿ ಫ್ರೈ ಮಾಡಬೇಕು. ಒಳ್ಳೆ ಡ್ರೈ ಆಗಿ ಫ್ರೈ ಆಗಬೇಕಿದು. ಮತ್ತು ಇದು ನೋಡಿ ಬಣ್ಣ ಕೂಡ ಚೇಂಜ್ ಆಗಿದೆ. ಇಷ್ಟು ಇದನ್ನು ಫ್ರೈ ಮಾಡಬೇಕು. ಈಗ ಇಲ್ಲಿ ಗ್ರೈಂಡ್ ಮಾಡುವಾಗ ಸ್ವಲ್ಪ ಪ್ರೋಸೆಸ್ ಜಾಸ್ತಿ ಅಂತ ಹೇಳ್ಬೋದು. ನಿಮಗೆ ಬೇಡ ಅಂತ ಇದ್ದರೆ ಇಷ್ಟೆಲ್ಲ ಎಲ್ಲವನ್ನು ಗ್ರೈಂಡ್ ಮಾಡಿ ಹಾಕಿ, ಅದರ ರುಚಿ ಮಾತ್ರ ಅಷ್ಟೊಂದು ಬರುವುದಿಲ್ಲ. ಹೀಗೇನೆ ಗ್ರೈಂಡ್ ಮಾಡಬೇಕು. ಈಗ ಫ್ರೈ ಮಾಡಿಟ್ಟ ಮಸಾಲವನ್ನು ಹಾಕಿ ಅದಕ್ಕೆ ಸ್ವಲ್ಪ ಅರಶಿನ, ಒಂದು ರುಚಿಗೆ ತಕ್ಕಷ್ಟು ಹುಳಿ ಸೇರಿಸಿ ಮೊದಲಿಗೆ ಇದನ್ನು ಹೀಗೇನೆ ಡ್ರೈ ಆಗಿ ಪುಡಿ ಮಾಡಿ ತರಬೇಕು. ನೀರಲ್ಲೆಂತ ಹಾಕಲಿಕ್ಕಿಲ್ಲ. ಆನಂತರ ಇಷ್ಟು ಪುಡಿಯಾದ ನಂತರ ಇದಕ್ಕೆ ಸ್ವಲ್ಪ ನೀರು, ಎಷ್ಟು ನೀರು ಬೇಕು ಅಷ್ಟನ್ನು ಈವಾಗಲೇ ಸೇರಿಸಿ ಇದನ್ನು ಸ್ವಲ್ಪ ಈ ರೀತಿ ಗ್ರೈಂಡ್ ಮಾಡಿ ತರಬೇಕು. ಈಗ ಗರಂ ಮಸಾಲೆ ಹಾಕುವಂಥದ್ದು. ನಾನಿಲ್ಲಿ ಎಲ್ಲ ಗರಂ ಮಸಾಲೆಯನ್ನು ಹಸಿಯಾಗಿ ಹಾಕ್ತಾ ಇದ್ದೇನೆ. ಒಂದು ಪಲಾವ್ ಎಲೆ, ಒಂದು ಅರ್ಧ ಚಮಚಷ್ಟು ಸೋಂಪು, ಆನಂತರ ಜಾಯಿಕಾಯಿದೊಂದು ಅರ್ಧ, ಚಕ್ಕೆ, ಲವಂಗ, ಏಲಕ್ಕಿ, ಮುಗ್ಗೊಂದು ಹಾಕಲಿಲ್ಲ, ಇದ್ದರೆ ಅದು ಕೂಡ ಹಾಕಿ. ಹಾಗೆಯೇ ಫ್ರೈ ಮಾಡಿಟ್ಟ ಗಸಗಸೆ, ಇದೆಲ್ಲವನ್ನು ಹಾಕಿ ಇದನ್ನು ಗ್ರೈಂಡ್ ಮಾಡಿ ತರಲಿಕ್ಕೆ. ಇಲ್ಲಿ ನಾನು ಫ್ರೈ ಮಾಡುವಾಗ ಜೀರಿಗೆ ಹಾಕಿರಲಿಲ್ಲ. ಈಗ ಜೀರಿಗೆ ಕೂಡ ಒಂದು ಮುಕ್ಕಾಲು ಸ್ಪೂನಷ್ಟು ಜೀರಿಗೆ, ಒಂದು ಐದಾರು ಎಸಳು ಬೆಳ್ಳುಳ್ಳಿಯನ್ನು ಹಸಿಯಾಗಿ ಹಾಕಿ ಗ್ರೈಂಡ್ ಮಾಡಲಿಕ್ಕೆ. ಇದನ್ನೆಲ್ಲ ಹಾಕಿದ ಮೇಲೆ ಜಾಸ್ತಿ ನೀರೆಲ್ಲ ಹಾಕಲಿಕ್ಕೆ ಹೋಗಬಾರ್ದು. ಈಗ ಇದರ ಮೆಣಸಿನ ಮಸಾಲವನ್ನು ತೆಗೆದಿಟ್ಟು ನಾವು ಫ್ರೈ ಮಾಡಿಟ್ಟಿದ್ದೇವಲ್ಲ ತೆಂಗಿನ ತುರಿ, ಅದನ್ನು ಹಾಕಿ ಗ್ರೈಂಡ್ ಮಾಡಲಿಕ್ಕೆ. ಮೆಣಸಿನ ಮಸಾಲವನ್ನೆಲ್ಲ ತೆಗೆಯೋದು ಬೇಡ, ಸ್ವಲ್ಪ ಇರಲಿ ಮಿಕ್ಸಿಯಲ್ಲಿ. ಇಲ್ಲಿ ತೆಂಗಿನ ತುರಿ ಕೂಡ ಹಾಗೆಯೇ ಎಲ್ಲವನ್ನು ಒಮ್ಮೆಲೆ ಗ್ರೈಂಡ್ ಮಾಡಲಿಕ್ಕಿಲ್ಲ, ಅರ್ಧದಷ್ಟು ಅಥವಾ ಒಂದು ಮುಕ್ಕಾಲಷ್ಟು ಮಾತ್ರ ಈ ಮಸಾಲೆಗೆ ಹಾಕಿ ಒಂದು ಪಲ್ಸ್ ಮಾಡಿ ತಂದರೆ ಆಯಿತು. ಉಳಿದ ತೆಂಗಿನ ತುರಿ ಹಾಗೇನೆ ಸೈಡಿಗೆ ಇಟ್ಟಿರುವ. ಈಗ ಇದು ಗ್ರೈಂಡೆಲ್ಲ ಆಗ ಆದ ನಂತರ ಇಲ್ಲಿ ಕುಕ್ಕರಲ್ಲಿ ಮಾಂಸ ಬೆಂದು ಒಳ್ಳೆ ಬೆಂದಿದೆ, ಸಾಫ್ಟ್ ಆಗಿದೆ. ಅದನ್ನು ಕುಕ್ಕರಿಂದ ಒಂದು ಮಣ್ಣಿನ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ಇಷ್ಟು ನೀರು ಕೂಡ ಇದೆ, ಪರವಾಗಿಲ್ಲ, ಇರಲಿ, ಇದನ್ನು ಡ್ರೈ ಮಾಡುವ. ಈಗ ಇದಕ್ಕೆ ಮೆಣಸಿನ ಮಸಾಲವನ್ನು ಸೇರಿಸಿ ಸ್ವಲ್ಪ ಹೊತ್ತಿದನ್ನು ಹಾಗೆಯೇ ಓಪನ್ ಇಟ್ಟೆ ಕುದಿಲಿಕ್ಕೆ ಅಥವಾ ಬೇಯಲಿಕ್ಕೆ ಬಿಡುವ.
ಸೌಟು ಹಾಕ್ತಾ ಇರಬೇಕು. ಯಾಕೆಂದರೆ ಈ ಮೆಣಸಿನ ಮಸಾಲವನ್ನೆಲ್ಲ ಎಳ್ಕೊಂಡು ಮಾಂಸ ಬೇಯಲಿ ಅಂತ, ಖಾರ ಹುಳಿ ಎಲ್ಲ ಎಳ್ಕೊಳ್ತದೆ, ಅದಕ್ಕೋಸ್ಕರ. ನೋಡಿ, ಈ ರೀತಿ ಸ್ವಲ್ಪ ಕುದೀತಾ ಬರುವಾಗ ಸ್ವಲ್ಪ ನೀರಿನ ಅಂಶ ಕೂಡ ಕಡಿಮೆ ಆಗಿದೆ. ಈಗ ಇಲ್ಲಿ ತೆಂಗಿನಕಾಯಿ ಹಾಕಿ ಮಸಾಲೆ ಮಾಡಿಟ್ಟಿದ್ದೇವಲ್ಲ, ಅದನ್ನು ಹಾಕಿ ಈಗ ಮಿಕ್ಸ್ ಕೊಡುವ. ಈಗ ನೀರಿನ ಅಂಶ ಇದೆ ನೋಡಿ, ಡ್ರೈ ಆಗಿ ಸುಕ್ಕ ಬರುವುದಿಲ್ಲ. ಅದಕ್ಕೆ ನಾವು ಸ್ವಲ್ಪ ತೆಂಗಿನಕಾಯನ್ನು ಇಲ್ಲಿ ಗ್ರೈಂಡ್ ಮಾಡದೆ ಇಟ್ಟಿರುವಂಥದ್ದು. ಆಗ ಇಂಥ ತೆಂಗಿನಕಾಯಿ ಹಾಕಿದರೆ ಬೇಗ ಡ್ರೈ ಆಗ್ತದೆ, ಸುಕ್ಕ ಬರ್ತದೆ. ಈ ಈಗ ಆ ತೆಂಗಿನಕಾಯಿ ಇಟ್ಟು ಸೈಡಿಗೆ ಇಟ್ಟಿದ್ದ ತೆಂಗಿನ ತುರಿಯನ್ನು ಕೂಡ ಸೇರಿಸಿ ಮಿಕ್ಸ್ ಕೊಡು. ಮಿಕ್ಸ್ ಮಾಡ್ತಾ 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 ಇದನ್ನು ಕುದಿಸಬೇಕು. ನೋಡಿ, ಇಷ್ಟು ಡ್ರೈ ಆಗಿ ಸುಕ್ಕ ಬಂದಿದೆ. ಈಗ ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಒಂದು ಹತ್ತೆಲೆಯಷ್ಟು ಪುದೀನ ಸಣ್ಣದಾಗಿ ಕಟ್ ಮಾಡಿ ಎರಡನ್ನು ಇದಕ್ಕೆ ಹಾಕಿ ಮಿಕ್ಸ್ ಕೊಟ್ಟರೆ ಮಟನ್ ಸುಕ್ಕ ಸೂಪರ್ ಆಗದ ಮಟನ್ ಸುಕ್ಕ ರೆಡಿ ಆಯಿತು. ಒಳ್ಳೆಯದಾಗ್ತದೆ ಇದೇ ಮೆಥಡಲ್ಲಿ ಮಾಡಿದರೆ. ಇನ್ನು ಇಷ್ಟೆಲ್ಲ ಪ್ರೋಸೆಸ್ ಬೇಡ ಅಂತಿರುವವರು ಎಲ್ಲ ಗ್ರೈಂಡ್ ಮಾಡಿ ಹಾಕಿ, ನನ್ನದೇನು ಅಭ್ಯಂತರ ಇಲ್ಲ. ರುಚಿ ಮಾತ್ರ, ನಾನು ಮಾಡಿದ ರುಚಿ ಮಾತ್ರ ಖಂಡಿತ ಬರುವುದಿಲ್ಲ. ಇಲ್ಲಿಗೆ ಮಟನ್ ಸುಕ್ಕ ರೆಡಿ ಆಯಿತು.